ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಇಷ್ಟು ದಿವಸ ಕುಡಿಯೋದಕ್ಕೆ ನೀರಿರ್ತಿರ್ಲಿಲ್ಲ. ವಾರಕ್ಕೊಂದ್ಸರಿ ನೀರು ಬಿಟ್ಟರು ಕಷ್ಟ ಇತ್ತು. ಏನೋ ವರುಣನ ಕೃಪೆಯಿಂದ ಈಗ ತಾನೇ ಮಳೆ ಶುರುವಾಗಿದೆ. ಆದರೆ ನಮ್ಮ ಪಾಲಿಕೆ ಅಧಿಕಾರಿಗಳು ಮೈ ಮರಿತಾ ಇದ್ದಾರೆ. ಪದೇ ಪದೇ ದಾವಣಗೆರೆಯಲ್ಲಿ ಇಂಥ ಎಡವಟ್ಟು ಒಂದಲ್ಲ ಒಂದು ಕಡೆ ಮಾಡ್ತಾನೇ ಇದ್ದಾರೆ. ಇಲ್ಲಿ ನೋಡಿ, ಇದು ಹೊಂಡದ ಸರ್ಕಲ್ ಬಳಿ ಇರುವ ಹೊಂಡದ ಪಕ್ಕದಲ್ಲಿರುವಂತಹ ಟ್ಯಾಂಕ್. ಸರಿಸುಮಾರು ರಾತ್ರಿಯಿಂದನೂ ಹೇಗೆ ಸುರಿತಾ ಇದೆ ನೀರು. ಎಷ್ಟು ಲೀಟರ್ಗಟ್ಟಲೆ, ಲಕ್ಷಗಟ್ಟಲೆ ನೀರು ನೆಲದ ಪಾಲಾಗಿದೆ. ಈ ಹಿಂದೆಯೂ ಕೂಡ ನಾವು ದೇವರಾಜ್ ಅರಸ್ ಲೇಔಟ್ ಎ ಬ್ಲಾಕ್ನಲ್ಲಿ ಇದೇ ಥರದ ಒಂದು ನೀರು, ಕುಡಿಯುವ ನೀರು ನೆಲದ ಪಾಲಾಗಿದ್ದನ್ನು ವಿವರಿಸಿ ಹೇಳಿದ್ದೆವು. ಆದರೂ ಎಚ್ಚೆತ್ತುಕೊಳ್ಳದ ಈ ಅಧಿಕಾರಿಗಳಿಗೆ ಯಾರು ಯಾವ ಥರ ಶಿಕ್ಷೆ ಮೇಲಧಿಕಾರಿಗಳು ಕೊಡಬೇಕು ಗೊತ್ತಾಗುತ್ತಿಲ್ಲ.